ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರ್ವವಿಘ್ನಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ, ವಂದೇ ವಿಜಯದಂ ಹರಿಂ. ಸಮಚರಣಸರೋಜಂ ಸಾಂದ್ರನೀಲಾಂಬುದಾಭಂ ಜಘನನಿಹಿತಪಾಣಿ ಮಂಡನಂ ಮಂಡನಾನಾಂ ತರುಣತುಲಸೀಮಾಲಾ ಕಂಧರಂ ಕಂಜನೇತ್ರಂ ಸದಯಧವಲಹಾಸಂ ವಿಠ್ಠಲಂ ಚಿಂತಯಾಮಿ. ವಿಠ್ಠ.
ಈತನೀಗ ನಮ್ಮ ದೇವನು, ಈತನೀಗ ನಮ್ಮ ದೇವನು. ಪ್ರೀತಿಯಿಂದಲೇ ಸ್ಮರಿಸುವವರ ಪಾತಕಗಳ ಪರಿಹರಿಪ, ಪ್ರೀತಿಯಿಂದಲೇ ಸ್ಮರಿಸುವವರ ಪಾತಕಗಳ ಪರಿಹರಿಪ. ಈತನೀಗ ನಮ್ಮ ದೇವನು, ಈತನೀಗ ನಮ್ಮ ದೇವನು. ಅಕ್ರೂರನ ಪ್ರೀತನೀತ ಚಕ್ರಶಂಖ ಧರಿಸಿದಾತ, ಅಕ್ರೂರನ ಪ್ರೀತನೀತ ಚಕ್ರಶಂಖ ಧರಿಸಿದಾತ, ನಕ್ರಬದೆಯ ತರಿದು ತನ್ನ ಭಕ್ತನನ್ನ ಕಾಯ್ದಾತ, ನಕ್ರಬದೆಯ ತರಿದು ತನ್ನ ಭಕ್ತನನ್ನ ಕಾಯ್ದಾತ. ಈತನೀಗ ನಮ್ಮ ದೇವನು, ಈತನೀಗ ನಮ್ಮ ದೇವನು. ಅಜಮಿಳನ ಸಲಹಿದಾತ ವ್ರಜದ ಗೋವು ಕಾಯ್ದಾತ, ಅಜಮಿಳನ ಸಲಹಿದಾತ ವ್ರಜದ ಗೋವು ಕಾಯ್ದಾತ, ಭಜಿಸುವರ ಬಿಡನು ಪ್ರೀತ ತ್ರಿಜಗದೊಳಗೆ ಮೆರೆವದಾತ, ಭಜಿಸುವರ ಬಿಡನು ಪ್ರೀತ ತ್ರಿಜಗದೊಳಗೆ ಮೆರೆವದಾತ. ಏತನೀಗ ನಮ್ಮ ದೇವನು, ಈತನೀಗ ನಮ್ಮ ದೇವನು.
ಸಕಲ ಗುಣ ಪೂರ್ಣನೀತ, ಸಕಲ ದೋಷ ದೂರನೀತ. ಸಕಲ ಗುಣ ಪೂರ್ಣನೀತ, ಸಕಲ ದೋಷ ದೂರನೀತ, ಸಕಲಾನಂದ ಪೂರ್ಣನೀತ, ಭಕುತಿ ಮಂತ್ರ ಗೊಲಿವದಾತ. ಸಕಲಾನಂದ ಪೂರ್ಣನೀತ, ಭಕುತಿ ಮಂತ್ರ ಗೊಲಿವದಾತ. ಏತನೀಗ ನಮ್ಮ ದೇವನು, ಏತನೀಗ ನಮ್ಮ ದೇವನು. ಅನಾಥ ಬಾಂಧವನೀತ, ಅನಾದಿ ಕಾಲದವನೀತ. ಅನಾಥ ಬಾಂಧವನೀತ, ಅನಾದಿ ಕಾಲದವನೀತ. ಆ ನಾರಿ ಮೊರೆಯ ಕೇಳಿ ಆ ನಿಮಿಷದೊಳೊದಗಿದಾತ. ಆ ನಾರಿ ಮೊರೆಯ ಕೇಳಿ ಆ ನಿಮಿಷದೊಳೊದಗಿದಾತ. ಏತನೀಗ ನಮ್ಮ ದೇವನು, ಏತನೀಗ ನಮ್ಮ ದೇವನು. ಕಮಲಮುಖಿಯ ರಮಣನೀತ, ಕಮಲಾಸನ ಜನಕನೀತ.
ಕಮಲಮುಖಿಯ ರಮಣ.
ಕವಿತಾರ್ಕಿಕ ಸಿಂಹಾಯ ಕಲ್ಯಾಣ ಗುಣಶಾರಿಧೆ ಶ್ರೀಮತೇ ವೆಂಕಟೇಶಾಯ ವೇದಾಂತ ಗುರವೇ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಶ್ರೀ ಭೂನೀಳಾ ಸಮೇತ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ನೆಲೆಸಿರುವ ನಮ್ಮ ಈ ronur ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವೈಕುಂಠ ಏಕಾದಶಿಯನ್ನು ನಮ್ಮ ಊರಿನ ಜನರು, ಸುತ್ತಮುತ್ತಲಿನ ಜನರು ಹಾಗೂ ನಮ್ಮ ಎಲ್ಲ ಶ್ರೀ ಭೂನೀಳಾ ಸಮೇತ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಭಕ್ತಾದಿಗಳು ಎಲ್ಲರೂ ಕೂಡ ಈ ಕಾರ್ಯವನ್ನು ಈಗ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ದೇವರ ಕೈಂಕರ್ಯ ಬೆಳಗ್ಗೆಯಿಂದ ಫಲಪಂಚಾಮೃತ ಅಭಿಷೇಕ, ಆರಾಧನೆ, ಮಹಾಮಂಗಳಾರತಿ, ಅದಾದ ನಂತರ ಗೋಪೂಜೆ, ದ್ವಾರ ಪೂಜೆ, ಅದಾದಮೇಲೆ ಸ್ವಾಮಿಯವರಿಗೆ ಗೋದರ್ಶನ, ಅದಾದಮೇಲೆ ಗರುಡೋತ್ಸವ, ಪ್ರಾಕಾರೋತ್ಸವ ಈಗವರೆಗೂ ನಡೆದಿದೆ. ಎಲ್ಲ ಭಕ್ತಾದಿಗಳು ಶ್ರೀ ಅವರ ಆಶೀರ್ವಾದಕ್ಕಾಗಿ ಎಲ್ಲರೂ.
ಓಂ ನಮೋ ವೆಂಕಟೇಶಾಯ. ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಅರ್ಜುನ ಪ್ರತಿಷ್ಠಾಪಿತವಾದಂಥ ತಿರುವೆಂಗಳನಾಥ ಅಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ronur. ಇಲ್ಲಿ ಪ್ರತಿ ವರ್ಷವೂ ಕೂಡ ವೈಕುಂಠ ಏಕಾದಶಿ ಹಾಗೂ ವೈಕುಂಠ ದ್ವಾದಶಿ ಈ ಎರಡು ಕಾರ್ಯ ದಿನಗಳು ತುಂಬ ವೈಭೋಗದಿಂದ ಅನೇಕ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಇಲ್ಲಿ ಸುಮಾರು ಈ ದಿನ ವೈಕುಂಠ ಏಕಾದಶಿ ದಿನ ಸುಮಾರು 20,000 ಜನ ಬರುವ ಒಂದು ನಿರೀಕ್ಷೆ ಇದೆ. ಈ 20,000 ಜನ ಕೂಡ ವೈಕುಂಠ ಏಕಾದಶಿ ಬಂದು ಇಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅವರ ಇಷ್ಟಾರ್ಥಗಳು ಈ ದಿನ ಉತ್ತರ ದ್ವಾರದ ವೈಕುಂಠ ದ್ವಾರದಲ್ಲಿ ಹೋದಾಗ ಅವರಿಗೆ ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಹಾಗೂ ಈ ಒಂದು 20,000 ಜನಕ್ಕೂ ಕೂಡ ಫಲಹಾರ ಅಂದರೆ ಈ ದಿನ ವೈಕುಂಠ ಏಕಾದಶಿ ದಿನ ಫಲಹಾರವನ್ನು ವಿತರಣೆ ಮಾಡಲಾಗುತ್ತೆ. ಪ್ರತಿ ಬೆಳಗ್ಗೆ 9 ಗಂಟೆಗೆ ಶುರುವಾಗಿ ರಾತ್ರಿವರೆಗೂ, ರಾತ್ರಿ 11-12 ಗಂಟೆವರೆಗೂ ಕೂಡ ಈ ಒಂದು ಫಲಹಾರ ವಿತರಣೆ ಕಾರ್ಯಕ್ರಮ ನಡೀತಾ ಇರುತ್ತೆ. ಅದೇ ಅಲ್ಲದೆ 9 ಗಂಟೆಯಿಂದ ರಾತ್ರಿ 12ರವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದಂಥ ಸುಗಮ ಸಂಗೀತ, ಭಜನೆ, ಈ ರೀತಿ ಅನೇಕ ಕಾರ್ಯಕ್ರಮಗಳು, ಭರತನಾಟ್ಯ, ಈ ಥರ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಭಕ್ತಾದಿಗಳ ಸಹಾಯಾರ್ಥದಿಂದ ನೆರವೇರಿಸಲಾಗುತ್ತೆ. ಎಲ್ಲರೂ ಕೂಡ ಬಹಳ ಭಕ್ತಿಯಿಂದ ಗ್ರಾಮದ ಹಾಗೂ ವೆಂಕಟರಮಣ ಸ್ವಾಮಿ ಭಕ್ತಾದಿಗಳು ದೇವಾಲಯವನ್ನು ಶುಚಿಗೊಳಿಸುವುದರಿಂದ ಹಿಡಿದು ಹೂವಿನ ಅಲಂಕಾರ, ಹೂ ಕಟ್ಟತಕ್ಕಂಥದ್ದು ಇವೆಲ್ಲ ಪ್ರತಿಯೊಂದರಲ್ಲೂ ಕೂಡ ಅವರು ಸಂಪೂರ್ಣವಾಗಿ ಭಾಗವಹಿಸಿ ಎಲ್ಲ ತಾವು ಎರಡೂ ದಿನಗಳು ಕೂಡ ಈ ಒಂದು ದೇವಾಲಯದಲ್ಲಿ ದೇವರ ಒಂದು ಅಲಂಕಾರಕ್ಕಾಗಿ ಕಾರ್ಯನಿರ್ವಹಿಸ್ತಾರೆ.
ಈ ಒಂದು ರೀತಿಯಾಗಿರ್ತಕ್ಕಂಥ ದೇವಾಲಯದಲ್ಲಿ ಅನೇಕ ವರ್ಷಗಳಿಂದ ಇದು ನಡ್ಕೊಂಡು ಬಂದಿರುತ್ತೆ. ಹಾಗೂ ಈ ಒಂದು ದೇವಾಲಯದಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲು ಅನೇಕ ಭಕ್ತರು ಈ ಒಂದು ದಾನ ಧರ್ಮ ರೀತಿಯಲ್ಲಿ ದೇವರಿಗೆ ಕೊಡ್ತಕ್ಕಂಥ ಹೂವಾಗಿರ್ಬೋದು, ಪ್ರಸಾದ ವಿತರಣೆಗಾಗಿರ್ಬೋದು, ಹಣ್ಣು ಹಂಪಲು ಯಾವುದೇ ರೀತಿಯಾದಂಥದನ್ನು ಯಾರೂ ಕೇಳೋದೇ ಇಲ್ಲ. ಅವರೇ ತಂದು ಸ್ವಯಂ ಅವರೇ ತಂದು ಇಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ, ತಂದು ಕೊಡ್ತಾರೆ. ಹಾಗೆಯೇ ಈ ಒಂದು ವೈಕುಂಠ ಏಕಾದಶಿ ವಿಶೇಷತೆ ಏನಪ್ಪ ಅಂತಂದರೆ, ಎಲ್ಲ ಭಕ್ತರು ಸ್ವಪ್ರೇರಣೆಯಿಂದ ಅವರಷ್ಟಕ್ಕೆ ಅವರೇ ಕ್ಯೂನಲ್ಲಿ ಬಂದು ನಿಶಬ್ದತೆಯಿಂದ ಕಾಪಾಡಿ ಇವರು ಈ ಒಂದು ದೇವಾಲಯವನ್ನು ಸ್ವಚ್ಛತೆಯಿಂದ ಕಾಪಾಡ್ಕೊಂಡು ಹೋಗ್ತಾರೆ. ಹಾಗೆಯೇ ಪ್ರತಿ ವರ್ಷ ಕೂಡ ಈ ಒಂದು ವೆಂಕಟರಮಣ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೆಯುತ್ತೆ ಏಪ್ರಿಲ್ ತಿಂಗಳಲ್ಲಿ. ಅದು ಕೂಡ 15 ದಿನಗಳ ಒಂದು ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಈ ರೀತಿಯಾಗಿ ಈ ದೇವಾಲಯದ ಕಾರ್ಯಕ್ರಮಗಳು ಪ್ರತಿ ದಿನ ಅಭಿಷೇಕಗಳು, ಪೂಜೆಗಳು ಇವೆಲ್ಲ ಕೂಡ ಈ ಒಂದು ರೋಣೂರಿನ ದೇವಾಲಯದಲ್ಲಿ ನಡೀತಾ ಇರುತ್ತೆ. ಪ್ರತಿದಿನ ನಿತ್ಯ ಪೂಜೆ ನಡೆಯುತ್ತೆ, ಅಭಿಷೇಕಗಳು ನಡೆಯುತ್ತೆ. ತಮ್ಮ ಇಷ್ಟಾರ್ಥಗಳು ನೆರವೇರಿಸಿಕೊಳ್ಳಲು ಭಕ್ತಾದಿಗಳು ಅನೇಕ ರೀತಿಯ ಪೂಜೆಗಳನ್ನು ಇಲ್ಲಿ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ.
ಈಶ್ವರ ದೇವಸ್ಥಾನಕ್ಕೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ಹೃತ್ಪೂರ್ವಕ ನಮಸ್ಕಾರಗಳು. ನಮ್ಮ ದೇವಸ್ಥಾನ ಮಹಾಭಾರತದಲ್ಲಿ ಅರ್ಜುನರು ವನವಾಸ ಹೋದಾಗ ಅವರು ಬಾಣ ಬಿಲ್ಲುಗಳನ್ನು ಕ್ಷಮೆಯ ವೃಕ್ಷದಲ್ಲಿ ಇಟ್ಟು ಇಲ್ಲಿ ಅವರು ಪ್ರತಿಷ್ಠೆ ಮಾಡಿದ್ದಾರೆ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನು. ಆವತ್ತಿನಿಂದ ಇದುವರೆಗೂ ನಮ್ಮ ಪೂರ್ವಿಕರು ಶ್ರದ್ಧಾಭಕ್ತಿಯಿಂದ ಪೂಜೆ ನಡೆಸ್ಕೊಂಡು ಬರ್ತಾಯಿದ್ದಾರೆ. ಸುಮಾರು ಕೆಲವು ದಿವಸ ನಿಂತೋಗಿತ್ತು ವೈಕುಂಠ ಏಕಾದಶಿ ಅನ್ನೋದು. ಊರಿನೆಲ್ಲ ಎಲ್ಲರೂ ಸೇರಿ ವೈಕುಂಠ ನೆನೆಸಬಾರ್ದು, ನಾವು ಅದನ್ನು ಪ್ರಾರಂಭ ಮಾಡಬೇಕು ಅಂತ ಕೇಳಿಕೊಂಡಾಗ ಎಲ್ಲರೂ ಸಹಕಾರದಿಂದ, ಸುತ್ತಮುತ್ತಲು ಗ್ರಾಮಸ್ಥರ ಸಹಕಾರದಿಂದ ಎಲ್ಲರೂ ಸೇವೆ ಮಾಡುತ್ತಾ ಅನೇಕ ತನುಮನು ಧಾನ್ಯಗಳನ್ನು ಕೊಟ್ಟು ಈ ವ್ಯವಹಾರವನ್ನು, ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಅದರಿಂದ ಈಗ ಸುಮಾರು 20,000 ಮೇಲೆ ಬರ್ತಾರೆ. ಪ್ರತಿಯೊಬ್ಬರೂ ಅವ್ರಿಗೆ ಕೈನಲ್ಲಿ ಆಗುವಷ್ಟು ಸಕ್ಕರೆ, ರವೆ, ಇದು ತರಕಾರಿ ಇಂಥದ್ದೆಲ್ಲ ಅವರೇ ಸ್ವಯಂ ಪೂರ್ವಕವಾಗಿ ಬಂದು ಅವರು ನಮಗೆ ಸಹಾಯ ಮಾಡಿ ಹೋಗ್ತಾ ಇದ್ದಾರೆ. ಅವ್ರ ಸಹಾಯವೇ ನಾವು ಈ ಕಾರ್ಯಕ್ರಮ ಮಾಡೋದಕ್ಕೆ ನಮಗೆ ಅನುಕೂಲ ಆಗಿದೆ. ಅದರಿಂದ ನಮ್ಮ ವೆಂಕಟರಮಣ ಸ್ವಾಮಿಗೆ ಇದೇ ರೀತಿ ಆ ವೆಂಕಟರಮಣ ಸ್ವಾಮಿ ಆಶೀರ್ವಾದ ಇದ್ದರೆ ಇದೇ ರೀತಿ ನಡ್ಕೊಂಡು ಹೋಗಲಿ ಅಂತ ನಮ್ಮ ವೆಂಕಟರಮಣ ಸ್ವಾಮಿಗೆ ನಮಸ್ಕಾರ ಮಾಡುತ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ.
ತಿಂಗಳ ಪೂರ್ತಿ ಒಂದು ಪೂಜೆ, ಧನುರ್ಮಾಸ ಪೂಜೆಗಳು ನಡೆಯುತ್ತೆ. ಹಾಗೂ ಈ ದಿನ ವಿಶೇಷತೆ ವೈಕುಂಠ ಏಕಾದಶಿ. ಈ ಒಂದು ಭಕ್ತ ಸಾಗರ ಹರಿದು ಬರ್ತಾ ಇದೆ. ಇವರೆಲ್ಲರಿಗೂ ಕೂಡ ದೇವರು ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
<laughs>